Garuda Express, an international courier service.
ಇದೇ ವಾರ ತೆರೆಗೆ ಬರ್ತಾ ಇದೆ ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರ. ರಿಲೀಸ್ಗೆ ಮೊದಲೇ ಇದು ಒಂದು ದಾಖಲೆಯನ್ನ ಸೃಷ್ಟಿಸಿದೆ. ಅದೇನಪ್ಪಾ ಅಂದ್ರೆ ಹಣದ ಮೂಲಕ ಅಲ್ಲ, ಅಭಿಮಾನದ ಮೂಲಕ ಅಲ್ಲ, ಕಟೌಟ್ ಮೂಲಕ. ಹೌದು, ಬಂಗಾರ ಸನ್ ಆಫ್ ಬಂಗಾರದ ಮನುಷ್ಯ ಚಿತ್ರದ ರಿಲೀಸ್ ಪ್ರಯುಕ್ತ ದೊಡ್ಡಮನೆ ಭಕ್ತರು ಬರೋಬ್ಬರಿ ಮೂವತ್ತೈದು ಎತ್ತರದ ಕಟೌಟ್ ನಿಲ್ಲಿಸಿ ದಾಖಲೆಯನ್ನ ಸೃಷ್ಟಿಸಿದ್ದಾರೆ. ಕೆಜಿ ರಸ್ತೆಯಲ್ಲಿ ಈ ರೀತಿಯ ಬೃಹತ್ ಕಟೌಟ್ ರಾರಾಜಿಸುತ್ತಿರುವುದು ಇದೇ ಮೊದಲ ಬಾರಿಗೆ ಅಂತ ಹೇಳಬಹುದು. ಫಿಲಿಂ ಚೇಂಬರ್ ಅಧ್ಯಕ್ಷ ಸಾರಾ ಗೋವಿಂದು ಈ ಕಟೌಟ್ ಅನ್ನ ಉದ್ಘಾಟಿಸಿದರು. shivarajkumar ಜೊತೆ ಬಂಗಾರದ ಮನುಷ್ಯ ಚಿತ್ರದ ರಾಜಣ್ಣ ಅವರ ಚಿತ್ರ ಕೂಡ ಕಟೌಟ್ ನಲ್ಲಿ ಕಂಗೊಳಿಸುತ್ತಿದೆ. ಅಂದ ಹಾಗೆ ಅಖಿಲ ಕರ್ನಾಟಕ ಡಾಕ್ಟರ್ shivarajkumar ಸೇನಾ ಸಮಿತಿ, ಗಂಡುಗಲಿ ಡಾಕ್ಟರ್ shivarajkumar ಅಭಿಮಾನಿಗಳ ಸಂಘ ಮತ್ತು ಅಖಿಲ ಕರ್ನಾಟಕ ಪುನೀತ್ ರಾಜ್ಕುಮಾರ್ ಸಮಾಜ ಸೇವಾ ಸಂಘಗಳ ವತಿಯಿಂದ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.